ನನ್ನ ಪತಿಯ ಕೋಪಕ್ಕೆ ಕಾರಣವೇನೆಂದು ಈಗ ನನಗೆ ಅರ್ಥವಾಯಿತು ಅಣ್ಣನ ಆಜ್ಞೆಯ ಕಾರಣವಾಗಿ ಸೀತೆಯನ್ನು ಕಾಡಿಗೆ ಕರೆದುಕೊಂಡು ಹೋಗಿ ಬಿಟ್ಟು ಬರುವ ಸಂಕಟದಲ್ಲಿ ಅವರು ಒಳಗೆ ನೋಯುತ್ತಿದ್ದರು ಸಹೋದರಿಯರೇ ಈ ಕಾರ್ಯವನ್ನು ಮಾಡುವಾಗ ನನ್ನ ಪತಿ ಎಷ್ಟು ದುಃಖಪಟ್ಟಿರುತ್ತಾರೆಂದು ಹೌದು ಅದಕ್ಕೆ ಲಕ್ಷ್ಮಣನು ನಿನ್ನನ್ನು ತನ್ನ ಜೊತೆ ಬರುವುದು ಬೇಡವೆಂದು ಹೇಳಿರಬಹುದು ನಾವೆಲ್ಲ ಎಷ್ಟು ಸಂತೋಷದಿಂದಿದ್ದೆವು ಆದರೆ ಈಗ ತುಂಬ ಆನಂದ ಸಾಗರಕ್ಕೆ ತುಕ್ಕವೆಂಬ ಬಿರುಗಾಳಿ ಬೀಸಿ ಎಲ್ಲ ಅಲ್ಲೋಲ ಕಲ್ಲೋಲವಾಗಿದೆ ಹದಿನಾಲ್ಕು ವರ್ಷಗಳ ಕಾಲ ಕಾಡಿನಲ್ಲೇ ಇದ್ದು ಬಂದ ಸೀತೆ ಈಗ ಮತ್ತೆ ಕಾಡು ಪಾಲಾದಳೆ ಎಂಬ ವಿಷಯವನ್ನು ಕೇಳಿ ಸಹಿಸಲಾಗುತ್ತಿಲ್ಲ ಪತಿಯೊಂದಿಗಿದ್ದಾಗ ಸೀತೆಗೆ ವನವಾಸ ಕಷ್ಟವಾಗಲಿಲ್ಲ ಈಗ ಪತಿ ಇಲ್ಲ ಜೊತೆಗೆ ಗರ್ಭಿಣಿ ಅದಕ್ಕಿಂತ ಮಿಗಿಲಾಗಿ ಅಪವಾದದ ಅಪಾರ ವೇದನೆ ಸಹೋದರಿಯರೇ ಇದನ್ನೆಲ್ಲ ಸಹಿಸಿಕೊಂಡು ನಮ್ಮ ಸೀತೆ ಬದುಕುವಳೆ ನಾವು ಮಧ್ಯ ನೋಡಲು ಸಾಧ್ಯವೇ ಹೌದು ಊರ್ಮೆಳೆ ನಮ್ಮ ಸೋದರಿ ಎಂತ ಕರುಣಜನಕ ಯಾತನೆಗೂ ಗುರಿಯಾಗಿ ಬಿಟ್ಟಳು ಕಷ್ಟಪಡಲೆಂದೇ ಹುಟ್ಟಿದವಳಂತೆ ಅವಳನ್ನು ದುರಾದೃಷ್ಟ ಬಿಣ್ಣು ಬಿಡುತ್ತಲೇ ಇಲ್ಲ ನನ್ನ ಸೀತೆ ಎಷ್ಟು ಪರಿಶುದ್ಧಲೆಂಬುದು ನನಗೆ ಗೊತ್ತು ಎಂದು ನಾನು ಹೇಳಿದನಲ್ಲ ಆದರೆ ನಮ್ಮ ವಂಶದ ಕೀರ್ತಿಗೆ ನನ್ನಿಂದ ಕಳಂಕ ಬಂದರೆ ಅದು ಮಹಾ ಪಾಪವಾಗುತ್ತದೆ ಭರತ ನನ್ನ ಸೀತೆಯನ್ನು ಆಗಲಿರುವುದು ಎಷ್ಟು ಕಷ್ಟ ಎಂಬುದು ನನಗೆ ಗೊತ್ತಿಲ್ಲದೆ ಆದರೆ ಯೋಗಿಯಾದವನು ಎಲ್ಲ ಮಮಕಾರಗಳನ್ನು ಬಿಡುವಂತೆ ನಾನು ಸೀತೆಯನ್ನು ಬಿಡಲೇಬೇಕಾಗಿದೆ ಬಿಡುತ್ತೇನೆ ಸೋದರ ಶತ್ರುಘ್ನ ಬಾ ಒಬ್ಬಂಟಿಯಾಗಿ ಕುಳಿತು ಏನು ಮಾಡುತ್ತಿರುವ ಈಗ ಕಣ್ಣ ತುಂಬಾ ಮನಸ್ಸಿನ ತುಂಬಾ ಬರೀ ಕತ್ತಲೆ ಆವರಿಸಿದ ಶತ್ರುಘ್ನ ಅರಣ್ಯದಲ್ಲಿ ಅತ್ತಿಗೆ ಪಡಬಹುದಾದ ಕಷ್ಟಗಳನ್ನು ಅವರನ್ನು ಬಿಟ್ಟು ಬರುವಾಗ ಲಕ್ಷ್ಮಣನಿಗಾಗುವ ಸಂಕಟಗಳನ್ನು ನೆನೆದು ಜಗತ್ತೇ ಕತ್ತಲಾದ ಭಾವನೆ ಮೂಡುತ್ತಿದೆ ನನ್ನ ಸ್ಥಿತಿ ಕೂಡ ನಿನಗಿಂತ ಬೇರೆಯಾಗಿಲ್ಲ ಸೋದರ ನಿನ್ನೊಂದಿಗೆ ನನ್ನ ದುಃಖವನ್ನು ಹಂಚಿಕೊಳ್ಳಬೇಕೆಂದು ಬಂದೆ ಹೌದು ಶತ್ರುಘ್ನ ಹಂಚಿಕೊಳ್ಳಲು ಈಗ ನಮ್ಮ ಬಳಿ ಉಳಿದಿರುವುದು ಪರಿ ಮಾತ್ರ ಎಂಥ ನತದೃಷ್ಟರು ನಾವು ಏನು ಮಾಡುವುದು ದುಃಖವನ್ನೇ ಹಂಚಿಕೊಂಡು ಸಮಾಧಾನ ತಂದುಕೊಳ್ಳಲು ಪ್ರಯತ್ನಿಸಬೇಕು ಸಮಾಧಾನ ಎಲ್ಲಿದೆ ಶತ್ರುಘ್ನ ಬೆಂಕಿಯಲ್ಲಿ ಉರಿಯುತ್ತಿರುವವನು ನೀರಿನಲ್ಲಿ ಮುಳುಗುತ್ತಿರುವವನನ್ನು ಸಮಾಧಾನ ಪಡಿಸಿದ ಹಾಗಿದೆ ನಮ್ಮ ಸ್ಥಿತಿ ಭರತ ನಾವು ಅತ್ತಿಗೆಯ ಕಷ್ಟದ ಬಗ್ಗೆ ಲಕ್ಷ್ಮಣ ದುಃಖದ ಬಗ್ಗೆ ನಮ್ಮ ಸಂಕಟದ ಬಗ್ಗೆ ಮಾತ್ರ ಯೋಚಿಸುತ್ತಿದ್ದೇವೆ ನಮ್ಮ ಸೋದರ ರಾಮನ ದುಃಖವೇನೆಂದು ನಾವು ಯೋಚಿಸುತ್ತಲೇ ಇಲ್ಲ ಹೌದು ಶತ್ರುಘ್ನ ರಾಮಚಂದ್ರನು ತೆಗೆದುಕೊಂಡ ನಿರ್ಧಾರ ಕಠಿಣವಾದರು ನಿರ್ಧಯವಾದರೂ ಅವನಿಗೆ ಅವನದ್ದೇ ಆದ ಕಾರಣಗಳಿವೆ ಅಲ್ಲವೇ ಅತ್ತಿಗೆಯ ಮೇಲೆ ಅವನಿಗೆ ಅಪಾರವಾದ ಪ್ರೇಮವಿತ್ತು ಅವಳನ್ನು ತರಿಸುವ ನಿರ್ಧಾರದಿಂದ ಅವನು ಎಷ್ಟು ಸಂಕಟಪಟ್ಟ ನೋ ಏನು ಶತ್ರುಘ್ನ ನೀನು ಅಣ್ಣನನ್ನು ನೋಡಿದೆಯಾ ಇಲ್ಲ ನೋಡಲಿಲ್ಲ ಆದರೆ ಈಗ ಒಮ್ಮೆ ನೋಡಬೇಕೆನಿಸುತ್ತಿದೆ ಹೌದು ಶತ್ರುಘ್ನ ನಾವು ಒಮ್ಮೆ ಅಣ್ಣನನ್ನು ನೋಡಿ ಅವನೊಂದಿಗೆ ಮಾತನಾಡಬೇಕು ಬಾ ಹೋಗೋಣ ಹೇಳಿದ ಬಯಕೆಯನ್ನು ತನ್ನ ಪತಿ ಇಷ್ಟು ಬೇಗ ಈಡೇರಿಸಿ ಬಿಟ್ಟನಲ್ಲ ಎಂಬ ಸಂತೋಷದಿಂದ ಅವಳು ಹೊರಟಿರುತ್ತಾಳೆ ಆದರೆ ತನ್ನ ಸರ್ವಸ್ವ ಎಂದು ತಿಳಿದುಕೊಂಡಿರುವ ತನ್ನ ಪತಿಯೇ ತ್ಯಜಿಸಿದ್ದಾನೆ ಎಂದು ತಿಳಿದರೆ ಅವಳ ಎದೆಯೇ ಒಡೆದು ಹೋಗುವುದಿಲ್ಲವೇ ನಾವು ಎಷ್ಟು ದುಃಖಿಸಿದರು ನಮ್ಮ ಸಹೋದರಿಯ ಕಷ್ಟ ನಿವಾರಣೆ ಮಾಡುವ ಶಕ್ತಿ ನಮಗಿಲ್ಲ ನಾವು ಅವಳ ಜೊತೆ ಅರಣ್ಯಕ್ಕೆ ಹೋಗಬೇಕಾಗಿತ್ತು ಕಡೆ ಪಕ್ಷ ಅವಳಿಗೆ ಮಗು ಹುಟ್ಟುವ ಸಮಯದಲ್ಲಾದರೂ ಅವಳ ಹತ್ತಿರ ಇರಬೇಕಾಗಿತ್ತು ನಮಗೆ ದುಃಖ ಪಡುವುದನ್ನು ಬಿಟ್ಟು ಬೇರೆ ಯಾವ ಸ್ವಾತಂತ್ರ್ಯವೂ ಇಲ್ಲ ನಮ್ಮ ಸಹೋದರಿಯನ್ನು ಮರಳಿ ಕರೆತನ್ನಿ ಎಂದು ಬೇಡಿದರೆ ಅದನ್ನು ಈಡೇರಿಸುವವರು ಯಾರು ನಮ್ಮ ಸಹೋದರಿ ಸೀತೆ ಅಲ್ಲಿ ಅರಣ್ಯದಲ್ಲಿ ಆಕ್ರಂದನ ಮಾಡುತ್ತಿದ್ದರೆ ನಾವು ಯಾರ ಮನೆಯಲ್ಲಿ ಯಾವ ಸುಖವನ್ನು ಅನುಭವಿಸಲು ಸಾಧ್ಯ ಇಷ್ಟು ಮಾತನಾಡಿದರೂ ಅಷ್ಟೇ ನಮ್ಮ ಸೋದರಿ ಕ್ಷೀಣವಾಗಿರಲಿ ಮತ್ತೆ ನಾವು ಅವಳನ್ನು ನೋಡುವಂತಾಗಲಿ ಎಂದು ನಾವು ಪ್ರಾರ್ಥಿಸಿಕೊಳ್ಳುವ ಸ್ವತಂತ್ರ ಉಳಿದಿದೆ ಅಷ್ಟೇ ರಥಕ್ಕೆ ಕುದುರೆಗಳನ್ನು ಹೂಡಿ ಸಿದ್ಧಗೊಳಿಸಿ ನಾವು ಬೇಗನೆ ಗಂಗಾ ತೀರವನ್ನು ಸೇರೋಣ ರಥವನ್ನು ಸಜ್ಜುಗೊಳಿಸುತ್ತೆ ಹಾಗೆ ಅತಿಗೆ ಸಿದ್ಧವಾಗಿದ್ದಾರೆ ಎಂದು ತಿಳಿದುಕೊಳ್ಳುತ್ತೇನೆ ಲಕ್ಷ್ಮಣ ನಾವು ಇಂದು ಗಂಗಾ ನದಿ ತೀರವನ್ನು ಸೇರಿ ಬಂದ ಕಾರ್ಯವನ್ನು ಪೂರೈಸಿ ಹಿಂತಿರುಗಬೇಕು ಹೌದು ನಾವು ಬಂದ ಕಾರ್ಯವನ್ನು ಹಿಂದೆ ಪೂರೈಸಬೇಕು ನಮ್ಮ ಕರ್ತವ್ಯವೇನು ಮುಗಿಯುತ್ತದೆ ಆದರೆ ಅತ್ತಿಗೆಯ ಗತಿ ಅವರನ್ನು ಅರಣ್ಯದಲ್ಲಿ ಒಂಟಿಯಾಗಿ ಬಿಟ್ಟು ಹೋಗುವ ನಿರ್ದಯ ಕಾರ್ಯ ನನ್ನ ಪಾಲಿಗೆ ಬಂದಿತ್ತಲ್ಲ ಮತ್ತೆ ನನ್ನ ಪಾಲಿಗೆ ಬಂದಿತ್ತಲ್ಲ लक्ष्मण लक्ष्मण बाड़ी बाड़े ಏನೋ ದುಃಖವಿರುವಂತಿದೆ ಏಕೆ ಲಕ್ಷ್ಮಣ ಏನಾಯ್ತು ಏನು ಇಲ್ಲ ಸುಮಂತ್ರರು ರಥ ಸಿದ್ಧಗೊಳಿಸುವುದಾಗಿ ಹೇಳುತ್ತಿದ್ದರು ನಾವೀಗ ಪ್ರಯಾಣವನ್ನು ಮುಂದುವರಿಸಬಹುದು ಹಾಗೆಯೇ ಆಗಲಿ ಲಕ್ಷ್ಮಣ ಮಾತಾರೆ ಲಕ್ಷ್ಮಣ ನಾವು ಆದಷ್ಟು ಬೇಗ ಆಶ್ರಮಗಳನ್ನು ಸಂದರ್ಶಿಸಿ ಮರಳಿ ಅಯೋಧ್ಯೆಗೆ ಹೊರಡಬೇಕು ನನ್ನ ಪತಿ ಜೊತೆಗಿದ್ದರೆ ಎಷ್ಟು ದಿನ ಬೇಕಾದರೂ ಇಲ್ಲೇ ಇರಬಹುದಾಗಿತ್ತು ಅವರು ಇಲ್ಲದಿರುವುದರಿಂದ ನನಗೆ ಬೇಗನೆ ನನ್ನ ಪತಿಯ ಸಾನ್ನಿಧ್ಯವನ್ನು ಸೇರಬೇಕೆಂದು ಆತುರವಾಗುತ್ತಿದೆ ಅದು どうなってけ。 a ಆಕಾಶವೇ ಕಳಚಿ ಬಿದ್ದಂತೆ ಆತಂಕದಿಂದ ಕುಳಿತಿರುವೆ ನಿನ್ನೆಯಿಂದ ನಿದ್ರಾಹಾರವನ್ನು ನನಗೆ ತಿಳಿಸಿದಳು ಅದಕ್ಕೆ ಕಾರಣವನ್ನು ನಿಮಗೆ ಹೇಳಿರಬೇಕಲ್ಲವೇ ಮಾತೆ ಪುತ್ರ ತಿಳಿಸಿದಳು ಆ ವಿಷಯವನ್ನು ಕೇಳಿ ನನಗೆ ಅಪಾರ ಸಂಕಟವಾಯಿತು ಸೀತೆಯನ್ನು ಮರಳಿ ಕಾಡಿಗಟ್ಟಿ ರಾಮಚಂದ್ರ ಒಳ್ಳೆಯ ಕೆಲಸವನ್ನು ಮಾಡಲಿಲ್ಲ ನೀನಾದರೂ ಸಹೋದರನನ್ನು ತಡೆಯಬೇಕಾಗಿತ್ತು ಮಾಡುವ ಪ್ರಯತ್ನವನ್ನೆಲ್ಲ ಮಾಡಿದೆ ಮಾತೆ ಕೇಳುವ ಪ್ರಶ್ನೆಯನ್ನೆಲ್ಲ ಕೇಳಿದೆ ಅಣ್ಣನ ಆಜ್ಞೆಯನ್ನು ಪಾಲಿಸಲು ಮನಸ್ಸು ಒಪ್ಪದೆ ಮೂರ್ಛೆ ಹೋದೆ ಶತ್ರು ಪಾಡು ಹಾಗೆ ಆಯಿತು ಕಡೆಗೆ ಅಣ್ಣನು ಆ ಕೆಲಸವನ್ನು ಲಕ್ಷ್ಮಣನಿಂದ ಮಾಡಿಸಲು ಸಂಕಟದಿಂದಲೇ ಲಕ್ಷ್ಮಣ ಅನ್ಯ ಮಾರ್ಗವಿಲ್ಲದೆ ಅತ್ತಿಗೆಯನ್ನು ಅರಣ್ಯಕ್ಕೆ ಕರೆದುಕೊಂಡು ಹೋದ ನನ್ನಿಂದ ಆರಂಭವಾದ ಸೀತೆಯ ದುರಾದೃಷ್ಟ ಹೀಗೆ ಮುಂದುವರಿಯುವುದೆಂದು ನಾನು ಖಂಡಿತ ಅಂದುಕೊಂಡಿರಲಿಲ್ಲ ನನ್ನಂತಹ ಮಾತೆಯನ್ನೇ ನೀನು ಕ್ಷಮಿಸಿದೆ ಹೀಗಿರುವಾಗ ರಾಮಚಂದ್ರ ಸೀತೆಯನ್ನು ಬೇಕೆ ಯಾರನ್ನು ಬಿಡದು ವಿಧಿ ಬರಹ ಲೋಕಮಾತೆಗೂ ತಪ್ಪದ ವಿರಹ ಯಾರನು ಬಿಡದೋ ವಿಧಿ ಬರಹ ಲೋಕ ಮಾತಿಗೂ ಲಕ್ಷ್ಮಣ ಗಂಗಾ ನದಿ ತೀರ ಬಾರನೋ ಬಿಡದೋ ಗಂಗಾ ನದಿ ಸಮಯ ಮಹಾಪರೀಕ್ಷೆ ಸಮಯ ಭಾಗ್ಯವೇತನಗೆ අනුගාලවු පති සේවේය භාග්‍යවෙතනග සාකෙව්දඩු යාරමු බිඩදෝ විදිි පර ලෝකමාතිගු තප්පද විරහ යාරනු බිඩදෝ විදිවරහ ಭಾಗ್ಯವೆ ತನಗೆ ಸಾಕುದಳು ಯಾರನು ಬಿಡದೋ ಲೋಕ ಲೋಕಮಾತಿಗೂ ತಪ್ಪದ ವಿರಹ ಯಾರನು ಬಿಡದೋ ವಿಧಿ ಮಪರ ನೀವು ಇಲ್ಲಿಯೇ ಇರಿ ನಾನು ಅತ್ತಿಗೆಯೊಂದಿಗೆ ಮಾತನಾಡುತ್ತೇನೆ ಹಾಗೆಯೇ ಆಗಲಿ ಲಕ್ಷ್ಮಣ ನಾನು ರಥದ ಬಳಿಯೇ ಇರ್ಬೇಕು ಸ್ವಲ್ಪಗಳಿವೆ ಲಕ್ಷ್ಮಣ ಪರಮ ಪಾವನವಾದ ಗಂಗಾ ನದಿಯನ್ನು ಕಂಡು ನನಗೆ ಬಹಳ ಆನಂದವಾಗಿದೆ ನಿನಗೆ ನೆನಪಿದೆಯೇ ಲಕ್ಷ್ಮಣ ವನವಾಸಕ್ಕೆ ಹೊರಡುತ್ತಿರುವಾಗ ಗುಹನ ನಾವೆಯಲ್ಲಿ ಗಂಗಾ ತೀರವನ್ನು ದಾಟಿದ್ದೆವು ಆಗ ನಾನು ಗಂಗಾ ಮಾತೆಗೆ ಪ್ರಾರ್ಥಿಸಿದೆ ಮತ್ತೆ ಹದಿನಾಲ್ಕು ವರ್ಷಗಳ ನಂತರ ವನವಾಸದಿಂದ ಹಿಂದಿರುಗಿ ಬಂದಾಗಲೂ ಪ್ರಾರ್ಥಿಸಿದೆ ಈಗಲೂ ಪ್ರಾರ್ಥಿಸುತ್ತೇನೆ ಪ್ರಾರ್ಥಿಸಿ ಪರಮ ಪಾವನರಾದ ಗಂಗಾದೇವಿ ಇಟ್ಟು ನಿಮ್ಮನ್ನು ರಕ್ಷಿಸಲಿ ಲಕ್ಷ್ಮಣ ಏನು ಯೋಚಿಸುತ್ತಿರುವೆ ಯೋಚಿಸುತ್ತಿರುವೆರೋಲಾತಿ ನೀವು ಪ್ರಾರ್ಥನೆ ಮಾಡಿ